ಇವತ್ತು RCB Mumbai ಅವ್ರದ್ದು ಮ್ಯಾಚ್ ಇದೆ. ಆದರೆ ಇವತ್ತು ಯಾರ್ಯಾರು ಪ್ರಿಡಿಕ್ಷನ್ ಮಾಡ್ತಾರೋ ಅದು ಎಲ್ಲ ಉಲ್ಟಾ ಸೀದಾ ಆಗುವಂಥ ಚಾನ್ಸಸ್ ಇದೆ. ಯಾಕೆ ಅಂದರೆ ಒಂದು ಕಡೆ ಮುಂಬೈನವರು ಆಡ್ತಾ ಇದ್ದಾರೆ. ಅವರು ರೀಸೆಂಟ್ ಮ್ಯಾಚು ಲಕ್ನೋ ಜೊತೆಗೆ ಬರೀ 12 ರನ್ನಿಂದ ಸೋತಿದ್ರು. ಆ ಮ್ಯಾಚು ಎಷ್ಟು ಪವರ್ ಪ್ಯಾಕ್ಡ್ ಇತ್ತು ಅಂದರೆ ಲಾಸ್ಟ್ ಬಾಲ್ವರೆಗೂ ತಗೊಂಡೋಗಿದ್ರು. ಅದರಲ್ಲಿ ತಿಲಕ್ ವರ್ಮಾ ಮಾಡಿದ್ದು ಒಂದು ಸಣ್ಣ ಮಿಸ್ಟೇಕಿಂದ ಅವ್ರು ಬರೀ 12 ರನ್ನಿಂದ ಸೋತಿದ್ರು. ಈ ಕಡೆ ಬೆಂಗಳೂರಿನವರು ಕೂಡ ಗುಜರಾತ್ ಜೊತೆಗೆ ಸೋತಿದ್ರು. ಇದರ ಜೊತೆಗೆ ಇವತ್ತು ಬುಮ್ರಾ ಆತನ ಟೀಮ್ಗೆ ವಾಪಸ್ ಬರ್ತಾನೆ ಅಂತ ತುಂಬ ಜನ ಮಾತಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಬೈಚಾನ್ಸ್ ಆತ ಟೀಮಿಗೆ ಬಂದರೂ ಕೂಡ ಆತ ಇವತ್ತು ಪರ್ಫಾರ್ಮ್ ಮಾಡೋದು ಸ್ವಲ್ಪ ಡೌಟೇ. ಅದು ಒಂಥರ ಲಾಟ್ರಿ ಇದ್ದಾಗೆ. ಆತ ಏನಾದ್ರು ಪರ್ಫಾರ್ಮ್ ಮಾಡ್ದ ಅಂದರೆ ಮಾಡ್ದಾಗೆ. ಆದರೆ ಇನ್ನೊಂದು ಏನಪ್ಪ ಅಂದರೆ ಇವತ್ತು ಆಡುವಂತಹ ಮುಂಬೈ ಟೀಮ್ದು ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ವ, ಸ್ವಲ್ಪ ಜಾಸ್ತಿನೇ ಇದೆ. ಯಾಕೆಂದರೆ ರೀಸೆಂಟಾಗಿ ಅವರು ಕ್ಲೋಸ್ ಮ್ಯಾಚ್ ಸೋತಿದ್ರಲ್ವ, ಅದೇ ಎನರ್ಜಿನ ಅವರು ಮತ್ತೆ ತೊಗೊಂಬರುವಂಥ ಚಾನ್ಸಸ್ ಇದೆ. ಈ ಕಡೆ ಬೆಂಗಳೂರವ್ರದ್ದು ಕೂಡ ಪರ್ಫಾರ್ಮೆನ್ಸು, ಅವರ ಜೊತೆಗೆ ಇವರು ಹೋರಾಟ ಕೂಡ ಮಾಡುವಂಥ ಚಾನ್ಸಸ್ 100% ಇದೆ. ಇದರ ಜೊತೆಗೆ ಏನಪ್ಪ ಅಂದರೆ ಇವತ್ತು ಮ್ಯಾಚ್ನಲ್ಲಿ ಯಾರು ಅಗ್ರೆಸಿವ್ ಆಡ್ತಾರೋ ಅವರು ಸೋಲೋದಂತೂ ಗ್ಯಾರಂಟಿ. ಯಾಕೆ ಅಂದರೆ ಗೇಮ್ ಆಟ ಶುರು ಆದಮೇಲೆ ಪಿಚ್ಚದು ಕೂಡ ರಿಸಲ್ಟ್ ನಾವು ನೋಡಬೇಕಾಗುತ್ತೆ. ಮುಂಬೈದು ಪಿಚ್ಚು ಯಾವುದು ಬ್ಯಾಟಿಂಗಿಗೆ ಸೆಟ್ ಆಗುತ್ತೋ ಬೌಲಿಂಗಿಗೆ ಸೆಟ್ ಆಗುತ್ತೋ. ಇನ್ನೊಂದು ಏನಪ್ಪ ಅಂದರೆ ಈಗ ನಾವು ರೀಸೆಂಟಾಗಿ ಎಷ್ಟೋ ಮ್ಯಾಚ್ಗಳಲ್ಲಿ ನಾವು ನೋಡಿದೀವಲ್ವ, ಯಾರು ಅಗ್ರೆಸಿವ್ ಆಗಿ ಫುಲ್ ಕಾನ್ಫಿಡೆನ್ಸಿಗೆ ಬರ್ತಾರೋ ಅವರು ಸೋಲೋದು ಖಚಿತ ಆಗಿದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಪ್ಪ ಅಂದರೆ ರಾಜಸ್ಥಾನ್ ರಾಯಲ್ಸು. ನೀವು ನೋಡಿರ್ಬೋದು, ರಾಜಸ್ಥಾನ್ ರಾಯಲ್ಸ್ ಅವ್ರಿಗೆ ಎಷ್ಟು 286 ರನ್ನಿಂದ ಹೈದರಾಬಾದ್ನವರು ಸೋಲಿಸಿದ್ರು. ಆದರೆ at the end of the some matches, ಕೆಲವು ಮ್ಯಾಚ್ಗಳು ಮುಗ್ದಿದ ಮೇಲೆ ಹೈದರಾಬಾದ್ನವ್ರದ್ದು ಬ್ಯಾಟಿಂಗ್ ಲೈನ್ ಬಿದ್ದೋಗಿದೆ. ಅದೇ ತಾಳ್ಮೆಯಿಂದ ಆಡಿದಂಥ ರಾಜಸ್ಥಾನ್ ರಾಯಲ್ಸ್ನವರು ಬ್ಯಾಕ್ ಟು ಬ್ಯಾಕ್ 3 ಮ್ಯಾಚ್ ಗೆದ್ದಿದ್ದಾರೆ. ಈಗ ಅವರು ಪಾಯಿಂಟ್ ಟೇಬಲಲ್ಲೂ ಟಾಪಲ್ಲಿದ್ದಾರೆ. ಈಗ ಯೋಚನೆ ಮಾಡಿ, ಇಷ್ಟು ಡಾಟಾ ಎಲ್ಲ ನೋಡಿದ್ರೆ ಇವತ್ತಿನ ಮ್ಯಾಚ್ಗಳಲ್ಲಿ ಯಾರು ತಾಳ್ಮೆಯಿಂದ ಆಡ್ತಾರೋ ಅವರೇ ಗೆಲ್ಲುವಂಥ ಚಾನ್ಸಸ್ ಇದೆ. ಇನ್ನೊಂದು ಏನಪ್ಪ ಅಂದರೆ ಮುಂಬೈನವರು ಆಡಿದರೆ ಆಡಿದ್ರು, ಇಲ್ಲ ಅಂದರೆ ಇಲ್ಲ. ಯಾಕೆ ಅಂದರೆ ಅವರ ಲಾಸ್ಟ್ ಮ್ಯಾಚಲ್ಲಿ ಅವರು ಕ್ಲೋಸ್ ಕಾಲಲ್ಲಿ ಸೋತಿರೋದ್ರಿಂದ ಬೈ ಚಾನ್ಸ್ ಆಡಿದ್ರೆ ಅವರು ಸ್ಟ್ಯಾಂಡ್ ಆಗ್ತಾರೆ. ಅದರಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರು ಅವರ ಟೀಮ್ದು ಬ್ಯಾಟಿಂಗ್ ಟು ಲೈನ್ ಆಫ್ ಕಂಪ್ಲೀಟಾಗಿ ಕೊಲಾಪ್ಸ್ ಆಗುವಂಥ ಚಾನ್ಸಸ್ ಇದೆ. ಇನ್ನೊಂದು ಕಡೆ RCB ಅವರು ರೀಸೆಂಟ್ ಮ್ಯಾಚ್ ಗುಜರಾತ್ ಎದುರುಗಡೆ ಕೂಡ ಸಿಕ್ಕಾಪಟ್ಟೆ ಡೇಂಜರ್ ಆಗಿ ಸೋತಿದ್ರು. ಅದರಲ್ಲಿ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಯಾರೂ ಪರ್ಫಾರ್ಮ್ ಮಾಡಿರಲಿಲ್ಲ. ಲಿವಿಂಗ್ ಸ್ಟೋನು, ಟಿಮ್ ಡೇವಿಡ್ಡು, ಜಿತೇಶ್ ಶರ್ಮಾ ಬಿಟ್ಟರೆ ಇನ್ನು ಉಳಿದಿರೋರು ಯಾರೂ ಕೈನಲ್ಲೂ ರನ್ ಮಾಡಲಿಕ್ಕಾಗಿಲ್ಲ. ಆ ಕಡೆ ಬೌಲಿಂಗ್ನಲ್ಲೂ ಕೂಡ ತುಂಬ ಭಯಾನಕವಾಗಿ ಅದರಲ್ಲಿ ರನ್ಸ್ ಅವ್ರ ಕೈನಲ್ಲಿ ಕಂಟ್ರೋಲ್ ಮಾಡಲಿಕ್ಕೂ ಆಗಿಲ್ಲ. ಲಾಸ್ಟಿಗೆ ಅವರು 8 ವಿಕೆಟಿಂದ ಗೆದ್ದಿದ್ರು. ಅದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಈಗ ಇವ್ರಿಗೆ ಇಷ್ಟೊಂದೆಲ್ಲ ಗ್ಯಾಪ್ ಸಿಕ್ಕಿದೆ. ಈ ಗ್ಯಾಪ್ನಲ್ಲಿ ಇವರು ಅದೇನು ಪ್ರಾಕ್ಟೀಸ್ ಮಾಡಿಬಿಟ್ಟು ಬಂದಿದ್ದಾರೆ ಅನ್ನೋದು ಇವತ್ತಿನ ಮ್ಯಾಚಲ್ಲಿ ನೋಡಬೇಕು.
ಮುಂಬೈ ಟೀಮ್ನಲ್ಲಿ ರೋಹಿತ್ ಶರ್ಮಾ ಬರ್ತಾನೆ ಅಂತ ಹೇಳ್ತಾ ಇದ್ರು. ಆದರೆ ಆತ ಬೈ ಚಾನ್ಸ್ ಟೀಮಿಗೆ ಬಂದರೂ ಕೂಡ ಬ್ಯಾಟಿಂಗಲ್ಲಿ ಸೆಟ್ ಆಗಬೇಕಂದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಬೈ ಚಾನ್ಸ್ ಸೆಟ್ ಆದರೆ ಆದ, ಇಲ್ಲ ಅಂದರೆ ಇಲ್ಲ. ಅವರು ರೀಸೆಂಟಾಗಿ 3 ಮ್ಯಾಚ್ ಸೋತಿದ್ದಾರೆ, ಒಂದು ಮ್ಯಾಚ್, ಬರೀ ಒಂದು ಮ್ಯಾಚ್ ಮಾತ್ರ ಗೆದ್ಬಿಟ್ಟು ಬಂದಿದ್ದಾರೆ. ಆದರೆ ಇನ್ನೊಂದು ಏನಪ್ಪ ಅಂದರೆ, ಅವರು ಇವತ್ತಿನ ಮ್ಯಾಚು ಈಗಿರುವಂಥ ಸಿಚುವೇಶನಲ್ಲಿ ಅವರು ಗೆಲ್ಲೇಬೇಕು. RCBನವ್ರಿಗೂ ಕೂಡ ರೀಸೆಂಟ್ ಮ್ಯಾಚು ಸೋತಿದ್ದಾರೆ. ಆದರೆ ನನ್ನ ಪ್ರಕಾರ ಇವತ್ತಿನ ಮ್ಯಾಚು ಲಾಸ್ಟ್ ಬಾಲ್ವರೆಗೂ ಹೋಗುವಂಥ ಚಾನ್ಸಸ್ ಇದೆ. ಆದರೆ ಅದು ಇವತ್ತು ನಾವು ಮ್ಯಾಚ್ ನೋಡಿದ ಮೇಲೇ ಗೊತ್ತಾಗೋದು. ಆದರೆ ಇನ್ನೊಂದು ನೀವು ವಿಷಯನ ಗಮನಿಸಿದಿರ, RCB ಎದುರುಗಡೆ ಯಾರೇ ಬಂದರೂ ತುಂಬ ಸ್ಟ್ರಾಂಗ್ ಆಗಿ ಆಡ್ತಾರೆ. ಯಾಕೆ ಅಂದರೆ RCBದು ಫ್ಯಾನ್ಸ್ದು ಹವಾ ಯಾವ ಥರ ಇರುತ್ತೆ ಅಂದರೆ, ಅದನ್ನು ನೋಡಿದ ಮೇಲೆ ಯಾರು ಅಷ್ಟೊಂದು ಹಗುರವಾಗಿ RCBನ ತಗೊಳ್ಳೋದಿಲ್ಲ. ಆದಷ್ಟು ಅವರ ಕೈನಲ್ಲಿ ಎಷ್ಟು ಎಫರ್ಟ್ ಹಾಕೋದಕ್ಕೆ ಸಾಧ್ಯ ಇದೆಯೋ ಅಷ್ಟು ಎಫರ್ಟ್ ಹಾಕೇ ಹಾಕ್ತಾರೆ. ಹಾಗಾಗಿ RCB ಎದುರುಗಡೆ ಆಡೋರು ಪೂರ್ತಿ ತಯಾರಿ ಮಾಡ್ಕೊಂಡ್ಬಂದಿರ್ತಾರೆ ಗ್ರೌಂಡಲ್ಲಿ. ಮುಂಬೈ ಮತ್ತು RCB ಅವರು 33 ಮ್ಯಾಚ್ಗಳು ಆಡಿದ್ದಾರೆ. ಅದರಲ್ಲಿ ಮುಂಬೈನವರು 19 ರನ್ ಗೆದ್ದು, 19 ಮ್ಯಾಚ್ಗಳನ್ನು ಗೆದ್ದುಬಿಟ್ಟು ಅವರು ಮೇಲ್ಗೈನಲ್ಲಿ ಇದ್ದಾರೆ. ಬೆಂಗಳೂರಿನವರು ಬರೀ 14 ಮ್ಯಾಚು ಆಡಿದ್ದಾರೆ. ಆದರೆ ಇವತ್ತು ಬೆಂಗಳೂರಿನಲ್ಲಿ ಪೂರ್ತಿ ಟೀಮ್ನಲ್ಲಿ ಒಂದು ಸ್ಮಾಲ್ ಸ್ಮಾಲ್ ಚೇಂಜಸ್ ಆದರೂ ಆಗ್ಬೋದು. ಯಾಕೆಂದರೆ ಇವಾಗ ಬ್ಯಾಟಿಂಗ್ನಲ್ಲಿ ಟಾಪ್ 3 ಆರ್ಡರ್ನಲ್ಲಿ ಅದರಲ್ಲಿ ಪಡಿಕಲ್ಲು, ರಜತ್ ಪಾಟಿದಾರು, ಆದರೆ ಬೌಲಿಂಗಲ್ಲೂ ಕೂಡ ಇವತ್ತು ಅವರು ಪರ್ಫಾರ್ಮ್ ಕೊಟ್ಟರು ಕೊಡ್ಬೋದು. ಜೋಸ್ ಹಜಲ್ವುಡ್, ದಯಾಳು, ಕೃಣಾಲ್ ಪಾಂಡ್ಯ ಅದು ಬಂದು ಆತ ಆಲ್ರೌಂಡರು. ಆತ ಇವತ್ತಿನ ಮ್ಯಾಚಲ್ಲಿ ಆತ ಪರ್ಫಾರ್ಮೆನ್ಸ್ ಕೊಟ್ಟರು ಕೊಡ್ಬೋದು. ಯಾಕೆಂದರೆ ಲಾಸ್ಟ್ ಮ್ಯಾಚು ತುಂಬ ಕೆಟ್ಟದಾಗಿ ಅವರು ಪರ್ಫಾರ್ಮ್ ಮಾಡಿದರು. ಇವತ್ತು ಅವ್ರು ಏನಾದರೂ ಪರ್ಫಾರ್ಮ್ ಮಾಡಿಲ್ಲ ಅಂದರೆ ಬೆಂಗಳೂರಿನವರು ಸೋಲೋದು ಗ್ಯಾರಂಟಿ. ಇವತ್ತು ಟೀಮ್ನಲ್ಲಿ ಯಾರಾದರೂ ಹೊಸಬ್ರು ಬಂದು ಆಡಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಆದರೆ ನೋಡೋಣ ಇರಿ, ಅದು ಮ್ಯಾಚ್ ಮುಗಿದ ಮೇಲೇ ಗೊತ್ತಾಗೋದು ಗೆಲ್ತಾರೋ ಇಲ್ವೋ. RCBನಲ್ಲಿ ಒಳ್ಳೆ ಬ್ಯಾಟ್ಸ್ಮನ್ಗಳು ಇದ್ದಾರೆ, ಆದರೆ ಯಾರೂ ಪರ್ಫಾರ್ಮ್ ಮಾಡ್ತಿಲ್ಲ ರೀ. ಅದರಲ್ಲಿ ಫಸ್ಟ್ ಒನ್ನು ಫಿಲ್ ಸಾಲ್ಟ್ ಇದ್ದಾನೆ, ಪಡಿಕಲ್ ಇದ್ದಾನೆ, ರಜತ್ ಪಾಟಿದಾರ್ ಇದ್ದಾರೆ. ಅದರಲ್ಲಿ ಸದ್ಯಕ್ಕೆ ಇವಾಗ ಲಿವಿಂಗ್ ಸ್ಟೋನು, ಟಿಮ್ ಡೇವಿಡ್, ವಿರಾಟ್ ಕೊಹ್ಲಿ ಎಲ್ಲರೂ ಆಲ್ಮೋಸ್ಟ್ ಅಲ್ಲೆಲ್ಲ ಬರೀ ಬ್ಯಾಟ್ಸ್ಮನ್ಗಳೇ ಕಾಣಿಸ್ತಾ ಇದ್ದಾರೆ. ಆದರೆ ಯಾರೂ ಪರ್ಫಾರ್ಮ್ ಮಾಡ್ತಾ ಇಲ್ಲ. ಆದರೆ ಇವತ್ತಿನ ಮುಂಬೈ ಪಿಚ್ ಬಂದು ಬೆಂಗಳೂರಿಗೆ ಆದಷ್ಟು ಲಕ್ ತುಂಬ ಚೆನ್ನಾಗಿದೆ. ಆದರೆ ಮ್ಯಾಚ್ ನೋಡಿದಾಗಲೇ ಗೊತ್ತಾಗೋದು. ಯಾಕೆಂದರೆ ಗ್ರೌಂಡಲ್ಲಿ ಯಾರು ತಾಳ್ಮೆಯಿಂದ ಆಡ್ತಾರೋ ಅವ್ರ ಕೈನಲ್ಲಿ ಮಾತ್ರ ಬರೀ ರನ್ ಮಾಡೋದಕ್ಕೆ ಆಗೋದು ಅಥವಾ ವಿಕೆಟ್ ತಗೊಳ್ಳೋದಕ್ಕೆ ಆಗೋದು. ಆದರೆ ಈ ಸಾರಿ ಬೌಲಿಂಗಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಕೂಡ ಇದ್ದಾರೆ RCBನಲ್ಲಿ. ಅದರಲ್ಲಿ ಭುವನೇಶ್ ಕುಮಾರ್ ಇದ್ದಾನೆ, ಆತನಿಗೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಆತ ಪೇಸರು. ಆತನ ಜೊತೆಗೆ ಸಪೋರ್ಟ್ ಕೊಡೋದಕ್ಕೆ ಜೋಸ್ ಹಜಲ್ವುಡ್ ಇದ್ದಾನೆ, ದಯಾಳ್ ಇದ್ದಾನೆ, ಕುನಾಲ್ ಪಾಂಡ್ಯ ಅದು ಆಲ್ರೌಂಡರ್. ಆತ ಬ್ಯಾಟಿಂಗ್ನಲ್ಲಿ ಪರ್ಫಾರ್ಮ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಬೌಲಿಂಗ್ನಲ್ಲೂ ಕೂಡ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಏನು ಅಂದರೆ, ಬೆಂಗಳೂರು ಟೀಮ್ಗೆ ಫ್ಯಾನ್ ಫುಲ್ ಸಪೋರ್ಟ್ ಇದೆ, ಆದರೂ ಕೂಡ ಇವರು ಆಡ್ತಾ ಇಲ್ಲ. ಇವತ್ತಿನ ಮ್ಯಾಚ್ನಲ್ಲಿ ನನ್ನ ಪ್ರಕಾರ ಯಾರು ತಾಳ್ಮೆಯಿಂದ ಆಡ್ತಾರೋ ಅವರೇ ಗೆಲ್ಲೋದು.